ಪಬ್ಲಿಕ್ ನ್ಯೂಸ್ 6ಗೆ ಸ್ವಾಗತ. ನಾನು ಅಪೂರ್ವ. ಇಬ್ಬರು ಮನೆಗಳ್ಳತನ ಆರೋಪಿತರ ಬಂಧನ. ವಿಜಯಪುರ ಶಹರದಲ್ಲಿ ಇತ್ತೀಚೆಗೆ ಘಟಿಸುತ್ತಿದ್ದ ರಾತ್ರಿ ಹಾಗೂ ಹಗಲು ಮನೆ ಕಳ್ಳತನ ಪ್ರಕರಣಗಳ ತಪಾಸಣೆ ಕುರಿತು ಮಾನ್ಯ ಋಷಿಕೇಶ್ ಸೋನಾವಾಣಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಜಯಪುರ ಅವರು ಹಾಗೂ ಮಾನ್ಯ ರಾಮನಗೌಡ ಹಟ್ಟಿ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಅಪರಾಧ ಹಾಗೂ ಮಾನ್ಯ ಎಸ್ಕೆ ಮಾರಿಹಾಳ, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕಾನೂನು ಹಾಗೂ ಸುವ್ಯವಸ್ಥೆ ಹಾಗೂ ಮಾನ್ಯ ಬಸವರಾಜ್ ಯಲಿಗಾರ, ಪೊಲೀಸ್ ಉಪಾಧೀಕ್ಷಕರು ವಿಜಯಪುರ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಮಲ್ಲಯ್ಯ ಮಠಪತಿ, ಸಿಪಿಐ ಗೋಲಗುಂಬಜ ವೃತ್ತ ಇವರ ನೇತೃತ್ವದಲ್ಲಿ ಹಾಗೂ ಶ್ರೀಮತಿ ಜ್ಯೋತಿ ಯಲ್ಲಪ್ಪ ವಾಲಿಕಾರ, ಪಿಎಸ್ಎಫ್ ಆದರ್ಶನಗರ ಪೊಲೀಸ್ ಠಾಣೆ ಹಾಗೂ ಸುರೇಶ್ ಮಂಟೂರ, ಪಿಎಸ್ಐ ಆದರ್ಶನಗರ ಪೊಲೀಸ್ ಠಾಣೆ ಮತ್ತು ಸಿಬ್ಬಂದಿ ಜನರಾದ ASI PR Hipparagi, CSC YP Kabade, MA Jadhav, CPC SA Banavatti, Mahesh Salikeri, JS Vananjakara, Srishaila Gayanavara, SK Kaladagi, Sanju Biradar, Sachin Nandesh ಹಾಗೂ ತಾಂತ್ರಿಕ ಸಿಬ್ಬಂದಿಯಾದ ಗುಂಡು ಗಿರಣಿವಡ್ಡರ, ಮೊಹಮ್ಮದ್ ಬಾಗ್ವಾನ, ಜಬ್ಬಾರ್ ಇಲಕ್ಕಲ್ ಇವರನ್ನೊಳಗೊಂಡ ಒಂದು ತನಿಖಾ ತಂಡವನ್ನು ರಚನೆ ಮಾಡಿದ್ದು, ಸದರಿ ತನಿಖಾ ತಂಡವು ನಮ್ಮ ಪಕ್ಷದ ರಾಜ್ಯ ಮಹಾರಾಷ್ಟ್ರದ ಸಾಂಗ್ಲಿ, ಕೊಲ್ಲಾಪುರ, ಸೊಲ್ಲಾಪುರ ಹಾಗೂ ನೆರೆಯ ಜಿಲ್ಲೆಗಳಾದ ಬಾಗಲಕೋಟ್, ಬೆಳಗಾವಿ ಕಡೆಗಳಲ್ಲಿ ಆರೋಪಿತರ ತಪಾಸಣೆಯಲ್ಲಿದ್ದಾಗ ಖಚಿತ ಮಾಹಿತಿ ಮೇಲೆ ನಿನ್ನೆ ದಿವಸ ಸೋಲಾಪುರ ನಾಕಾದಲ್ಲಿ ಸಿಕ್ಕ ನಂತರ ವಿಚಾರಿಸಲಾಗಿ ಆತನ ಹೆಸರು ರವಿ ಬಸವರಾಜ್ ಬಾಕಲಿ ಎನ್ನುವುದು ತಿಳಿಸಿದ್ದು, ನಂತರ ಹೆಚ್ಚಿನ ವಿಚಾರಣೆ ಮಾಡಲಾಗಿ ಆತನ ಮನೆ ಕಳ್ಳತನ ಮಾಡಿದ್ದು ಒಪ್ಪಿಕೊಂಡಿದ್ದು, ಸದರಿ ಅವನಿಗೆ ದಿವಸ ದಿನಾಂಕ 10-2-2024ರಂದು ದಸ್ತಗೀರ್ ಮಾಡಿದ ಆರೋಪಿತನಾದ ರವಿ ಬಸವರಾಜ್ ಬಾಕಲಿ, ವಯಸ್ಸು 26 ವರ್ಷ, ಲಾರಿ ಚಾಲಕ, ಜಾತಿ ಹಿಂದೂ, ಅಂಬಿಗೇರ, ಸಂಗಮೇಶ್ವರ ದೇವಸ್ಥಾನದ ಹತ್ತಿರ, ಕುಚಬಾಳ, ತಾಳಿಕೋಟೆ, ಜಿಲ್ಲೆ ವಿಜಯಪುರ. ಈತನ ಕಡೆಯಿಂದ ಆದರ್ಶನಗರ ಪಿಎಸ್ ಗುನ್ನೆ ನಂಬರ್ 97/2023, ಕಲಂ 454, 380 ಐಪಿಸಿ ಮತ್ತು ಗಾಂಧಿ ಚೌಕ್ ಪಿಎಸ್ ಗುನ್ನಾ ನಂಬರ್ 242/2022, ಕಲಂ 379 ಐಪಿಸಿ ಪ್ರಕರಣದಲ್ಲಿ ಕಳ್ಳತನ ಮಾಡಿದ ಒಟ್ಟು 57.5 ಗ್ರಾಂ ಬಂಗಾರದ ಸಾಮಾನುಗಳನ್ನು, 21,000 ರೂಪಾಯಿ ಹಣವನ್ನು ಜಪ್ತಿ ಮಾಡಿದ್ದು, ಈ ದಿವಸ ದಸ್ತಗೀರ್ ಮಾಡಿದ ಆರೋಪಿತನಾದ ವಿಜಯಪುರ ಶಹರದ ಸುಬುನಾ ಲೇಔಟ್ ಬಳಿ ಹೆಗಲಿಗೆ ಬ್ಯಾಗ್ ಹಾಕಿಕೊಂಡು ಸಂಶಯಾಸ್ಪದವಾಗಿ ತಿರುಗಾಡ್ತಿದ್ದಾಗ ಸದರಿಯವನು ಗೋಲ್ ಗುಂಬಜ್ ಪೊಲೀಸ್ ಠಾಣೆಯ ಎಂಒಬಿ ಆಸಾಮಿ ಇದ್ದು, ಆತನಿಗೆ ಹೆಚ್ಚಿನ ವಿಚಾರಣೆಗೊಳಪಡಿಸಿದಾಗ ಈ ಹಿಂದೆ ಶಹರದ ವಿವಿಧ ಕಡೆ ಮನೆ ಕಳ್ಳತನ ಮಾಡಿದ ಬಗ್ಗೆ ಒಪ್ಪಿಕೊಂಡಿದ್ದು, ರಾಜು ತಂದೆ ಶಿವಾನಂದ ಹೊಸಮನಿ, ವಯಸ್ಸು 28 ವರ್ಷ, ಲಾರಿ ಚಾಲಕ, ಜಾತಿ ಹಿಂದೂ.
ಸಾವಳಂಗ, ತಾಲೂಕು ಇಂಡಿ, ಹಾಲಿ ನರ್ವಾಡ, ಲಕ್ಷ್ಮೀನಗರ, ಮಹಾರಾಷ್ಟ್ರ ರಾಜ್ಯ. ಈತನ ಕಡೆಯಿಂದ ಆದರ್ಶನಗರ ಪಿಎಸ್ ಗುನ್ನೆ ನಂಬರ್ 45/2023 ಕಲಂ 457, 380 ಐಪಿಸಿ, 84/2023 ಕಲಂ 457, 380 ಐಪಿಸಿ, 109/2023 ಕಲಂ 457, 380 ಐಪಿಸಿ ಹಾಗೂ ಜಲನಗರ ಪಿಎಸ್ ಗುನ್ನಾ 2/2023 ಕಲಂ 457, 380 ಐಪಿಸಿ, 22/2023 ಕಲಂ 457, 380 ಐಪಿಸಿ ಹಾಗೂ 48/2023 ಕಲಂ 457, 380 ಐಪಿಸಿ ಹಾಗೂ ಗೋಲಗುಂಬಜ್ ಪಿಎಸ್ ಗುನ್ನೆ ನಂಬರ್ 114/2023 ಕಲಂ 457, 380 ಐಪಿಸಿ ಪ್ರಕರಣಗಳಲ್ಲಿ ಕಳ್ಳತನ ಮಾಡಿದ ಒಟ್ಟು 608.5 ಗ್ರಾಂ ತೂಕದ ಬಂಗಾರದ ಸಾಮಾನುಗಳನ್ನು ಹಾಗೂ 190 ಗ್ರಾಂ ತೂಕದ ಬೆಳ್ಳಿಯ ಸಾಮಾನುಗಳನ್ನು ಜಪ್ತಿ ಮಾಡಿದ್ದು, ಹೀಗೆ ಇಬ್ಬರು ಆರೋಪಿತರ ಕಡೆಯಿಂದ ಒಟ್ಟು ಒಂಬತ್ತು ಪ್ರಕರಣಗಳಿಗೆ ಸಂಬಂಧಪಟ್ಟ 666 ಗ್ರಾಂ ಬಂಗಾರದ ಆಭರಣಗಳು ಹಾಗೂ 190 ಗ್ರಾಂ ಬೆಳ್ಳಿ ಆಭರಣಗಳು, 21,000 ರೂಪಾಯಿ ರೋಕ ಹಣ ಒಟ್ಟು ಸೇರಿ 42,30,100 ರೂಪಾಯಿ ಮೌಲ್ಯದ ಆಭರಣಗಳನ್ನು ವಶಪಡಿಸಿಕೊಂಡಿರ್ತೇವೆ. ಸದರಿ ಇಬ್ಬರು ಆರೋಪಿತರು ಗೋಲಗುಂಬಜ್ ಪೊಲೀಸ್ ಠಾಣೆಯ ಎಂಒಬಿ ಜನರು ಇರ್ತಾರೆ. ಈ ಪ್ರಕರಣದ ಪತ್ತೆ ಕಾರ್ಯದಲ್ಲಿ ಕಾರ್ಯನಿರ್ವಹಿಸಿದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ಕರ್ತವ್ಯವನ್ನು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘಿಸಿದ್ದಾರೆ. 30,100 ರೂಪಾಯಿ ಮೌಲ್ಯದ ಆಭರಣಗಳನ್ನು ವಶಪಡಿಸಿಕೊಂಡಿರ್ತೇವೆ. ಸದರಿ ಇಬ್ಬರು ಆರೋಪಿತರು ಗೋಲಗುಂಬಜ್ ಪೊಲೀಸ್.